ಸ್ಯಾಂಡಲ್ವುಡ್ ಕೃಷ್ಣನ ಬಾಳಲ್ಲಿ ಸುನಾಮಿ ಭೂಕಂಪನ ಎದ್ದಿದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯಂತೆ ಕೃಷ್ಣ ಅಂತಾನೆ ಫೇಮಸ್ ಆಗಿರತಕ್ಕಂಥ ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು ಕಾಣಿಸ್ಕೊಂಡಿದೆ. ಸ್ಯಾಂಡಲ್ವುಡ್ ಕೃಷ್ಣ ಅಂತಾನೆ ಫೇಮಸ್ ಆಗಿರತಕ್ಕಂಥ ನಟ ಅಜಯ್ ರಾವ್ ಬಾಳಲ್ಲಿ ಬಿರುಕು ಕಾಣಿಸ್ಕೊಂಡಿರ್ತಕ್ಕಂಥದ್ದು. ವಿಚ್ಛೇದನ ಕೋರಿದ ನಟ ಅಜಯ್ ರಾವ್ ಪತ್ನಿ ಸ್ವಪ್ನಾ ರಾವ್ ಹನ್ನೊಂದು ವರ್ಷಗಳ ದಾಂಪತ್ಯ ಬದುಕಿಗೆ ಅಂತ್ಯ ಹಾಡೋದಕ್ಕೆ ನಿರ್ಧಾರ ಮಾಡಿಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕು ಡಿಸೆಂಬರ್ ಹದಿನೆಂಟರಲ್ಲಿ ಇವರು ಪ್ರೀತಿಸಿ ಮದುವೆ ಆಗಿದ್ರು, ಅಜಯ್ ರಾವ್ ಹಾಗೂ ಸ್ವಪ್ನ. ಕನ್ನಡ ಚಿತ್ರರಂಗದ ಜನಪ್ರಿಯ ನಟರಲ್ಲಿ ಒಬ್ಬರಾದಂಥ ಅಜಯ್ ರಾವ್ ಡಿವೋರ್ಸ್ ಅರ್ಜಿ ಸಲ್ಲಿಕೆಯ ಬಳಿಕ ಪತಿ ಅಜಯ್ ರಾವ್ ವಿರುದ್ಧವೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಜಯ್ ರಾವ್ ವಿರುದ್ಧ ದೂರನ್ನ ದಾಖಲಿಸಿದ ಪತ್ನಿ ಸ್ವಪ್ನ ರಾವ್ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆಯಡಿ ಪತ್ನಿ ಸೌಮ್ಯ ರಾವ್ ದೂರನ್ನ ದಾಖಲಿಸಿದ್ದಾರೆ. ಪತ್ನಿ ಜೊತೆ ಮಗಳು ಚರಿಷ್ಮಾ ಕೂಡ ಅಜಯ್ ರಾವ್ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಯಾಕೆ ಏನು ಗೊತ್ತಿಲ್ಲ. ಹನ್ನೊಂದು ವರ್ಷ ಆಯ್ತು ಪ್ರೀತಿಸಿ ಮದುವೆ ಆಗಿ. ಹನ್ನೊಂದು ವರ್ಷದ ಬಳಿಕ ಇವರು ಈ ರೀತಿಯ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಕಾರಣ ಏನಿರಬಹುದು? ಅಷ್ಟು ಚಂದ ಇದ್ರು, ಅವರ ಜೋಡಿ ಕೂಡ ಎಷ್ಟು ಚಂದ ಇತ್ತಂದ್ರೆ ನೋಡೋದೇ ಒಂಥರ ಖುಷಿ ಆಗ್ತಾ ಇತ್ತು. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಅವರ ಜೋಡಿಯನ್ನ. ಯಾವಾಗ್ಲೂ ಖುಷಿ ಖುಷಿಯಾಗಿದ್ದಂಥ ಅವರ ಜೀವನದಲ್ಲಿ ಯಾಕೆ ಈ ರೀತಿ ಆಯ್ತು? ಇಡೀ ಸ್ಯಾಂಡಲ್ವುಡ್ ಅಲ್ಲೇ ಕೃಷ್ಣ ಅಂದ್ರೆ ಎಲ್ಲರಿಗೂ ಗೊತ್ತು ಅಜಯ್ ರಾವ್ ಅಂತ. ಕೃಷ್ಣ ಅಂತಾನೆ ಫೇಮಸ್ ಅಜಯ್ ರಾವ್ ಅವರು. ಅಂತಹ ಒಬ್ಬ ನಟನ ಜೀವನದಲ್ಲಿ ಈ ರೀತಿ ಆಗಿರೋದಕ್ಕೆ ಕಾರಣ ಏನಿರಬಹುದು? ದಿಢೀರಂತ ಈ ರೀತಿಯ ನಿರ್ಧಾರ ತಗೊಳ್ಳೋದಕ್ಕೆ ಏನು ರೀಸನ್ ಇರಬಹುದು? ಹನ್ನೊಂದು ವರ್ಷಗಳ ಕಾಲ ಇವರು ಪ್ರೀತಿ ಮಾಡಿ ಮದುವೆ ಆಗಿ ಒಂದು ಸುಖಕರ ಜೀವನ ನಡೆಸ್ತಾ ಇದ್ರು. ಚರಿಷ್ಮಾ ಅಂತ ಮಗಳು ಮಗಳು ಕೂಡ ಇದ್ದಾರೆ. ಅವರು ನಮ್ಮ ಹತ್ರ ಬಂದು ಭೇಟಿ ಮಾಡಿದಾಗ ಹೇಳ್ತಾ ಇದ್ರು, ಯಾವಾಗ್ಲೂ ಮಾತನಾಡ್ತಿದ್ರು ಫ್ಯಾಮಿಲಿ ಬಗ್ಗೆ. ಯಾವುದೇ ಕಾರಣಕ್ಕೂ ನಮಗೆ ಒಂದು ಕೂ ಒಂದು ಚಿಕ್ಕ ಸುಳಿವು ಕೂಡ ಸಿಗ್ತಾ ಇರಲಿಲ್ಲ ಅಂದ್ರೆ ಅವರು ಅಷ್ಟು ಚೆನ್ನಾಗಿದ್ರು. ಆದರೆ ದಿಢೀರಂತ ಈ ರೀತಿ ಆಗಿರ್ತಕ್ಕಂಥದ್ದು, ಅದು ಶ್ರೀಕೃಷ್ಣ ಜನ್ಮಾಷ್ಟಮಿ ಇವತ್ತಿನ ದಿನ ಇವತ್ತಿನ ದಿನ ಈ ರೀತಿ ಆಗಿರ್ತಕ್ಕಂಥದ್ದು ಬಹಳ ಬಹಳ ಬೇಜಾರ ಬೇಜಾರಿನ ಸಂಗತಿ.
ಸ್ಯಾಂಡಲ್ವುಡ್ ಕೃಷ್ಣ ಅಜಯ್ ರಾವ್, ಸ್ಯಾಂಡಲ್ವುಡ್ ಕೃಷ್ಣ ನಟ ಅಜಯ್ ರಾವ್ ಬಾಳಲ್ಲಿ ಬಿರುಕು ಕಾಣಿಸ್ಕೊಂಡಿದೆ. ಇದು ಸುನಾಮಿ, ಭೂಕಂಪಕ್ಕಿಂತ ಹೆಚ್ಚು. ಅಂದ್ರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಏನು ಸೆಲೆಬ್ರಿಟಿಗಳ ಒಂದು ಡಿವೋರ್ಸ್ ವಿಚಾರಗಳು ದಿನೇ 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 ಹೆಚ್ಚಾಗ್ತಾ ಇದೆ. ಒಬ್ಬೊಬ್ರು ಡಿವೋರ್ಸ್ ಕೊಡೋದನ್ನ ನೋಡ್ತಾ ಇದ್ರೆ ಬಹಳ ಬೇಜಾರಾಗುತ್ತೆ, ಬಹಳ ಬೇಜಾರಾಗುತ್ತೆ. ಇತ್ತೀಚೆಗೆ ನಾವು ಓದ್ತಾ ಇರ್ತಕ್ಕಂಥ ಒಂದು ಇಷ್ಟು ವಿಚಾರಗಳು ಅದು ಡಿವೋರ್ಸಿಗೆ ಸಂಬಂಧಪಟ್ಟ ವಿಚಾರಗಳಾಗಿರುತ್ತೆ.